ಜಿಲ್ಲೆಯಲ್ಲಿ ನಿರ್ಮಿತಿ ಸರ್ಕಾರದ ಅಧೀನ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸುತ್ತಿದೆ. ಆದರೆ ಮಾಡುವ ಕಾಮಗಾರಿ ಮಾತ್ರ ಸಂಪೂರ್ಣ ಕಳಪೆ ಗುಣಮಟ್ಟದಿಂದ ಕೂಡಿದ್ರೂ ಸರ್ಕಾರ ಈ ಸಂಸ್ಥೆಯ ಮೇಲೆ ಶಿಸ್ತು ಕ್ರಮ ಜರುಗಿಸುತ್ತಿಲ್ಲವೇಕೆ ಎಂದು ಅಂಕೋಲಾದಲ್ಲಿ ಸಾರ್ವಜನಿಕರು ಪ್ರಶ್ನಿಸುತ್ತಿದ್ದಾರೆ. ಅಂಕೋಲ ತಾಲೂಕಿನ ಶಟಗೇರಿ ಗ್ರಾಮ ಪಂಚಾಯತ್ ಕಣಗಿಲ್ದಲ್ಲಿ ಆರೋಗ್ಯ ಇಲಾಖೆ ಸಂಬಂಧಿಸಿದ ನೂತನ ಕಟ್ಟಡಕ್ಕೆ 10 ಲಕ್ಷ ಅನುದಾನ ಮಂಜೂರಿಯಾಗಿದೆ. ಈ ಕಾಮಗಾರಿಯೂ ಸಹ ನಿರ್ಮಿತಿ ಕೇಂದ್ರದಿಂದ ಅನುಷ್ಠಾನಗೊಂಡು ಕಾಮಗಾರಿ ನಡೆಯುತ್ತಿದೆ. ಕಟ್ಟಡದ ತಳಪಾಯ ಕಾಮಗಾರಿ ಈಗಾಗಲೇ ಮುಗಿದಿದೆ. ಆದರೆ ಈ ತಳಪಾಯ ನಿರ್ಮಿಸುವಾಗ ಜೇಡಿಮಣ್ಣು ಮಿಶ್ರಿತ ಕಲ್ಲನ್ನ ತಂದು ಕಾಟಾಚಾರಕ್ಕೆನ್ನುವಂತೆ ಕಾಮಗಾರಿ ಮಾಡಿದ್ದಾರೆ. ಬಿಸಿಲಿನ ಧಗೆ ಇದ್ರೂ ಮಾಡಿದ ಕಾಮಗಾರಿಗೆ ನೀರನ್ನು ಹಾಕದೆ ತಳಪಾಯವನ್ನ ಕೇವಲ 1 ಅಡಿ ತೆಗೆದು ಕಾಮಗಾರಿ ಮಾಡುತ್ತಿರುವುದನ್ನ ಗಮನಿಸಿದ ಸಾರ್ವಜನಿಕರು ಕಾಮಗಾರಿ ಸ್ಥಗಿತಗೊಳಿಸಿ ಎಂದು ನಿರ್ಮಿತಿ ಕೇಂದ್ರದವರಿಗೆ ಎಚ್ಚರಿಕೆ ನೀಡಿದ್ರು. ಸರ್ಕಾರದ ಹಣ ಜನಸಾಮಾನ್ಯರ ತೆರಿಗೆಯ ಹಣ, ಇದು ಪೋಲಾಗಲು ನಾವು ಬಿಡುವುದಿಲ್ಲ. ಕಾಮಗಾರಿ ಕಳಪೆ ಮಾಡುವುದಿದ್ರೆ ನೀವು ಇಲ್ಲಿಂದ ಗಂಟು ಮೂಟೆ ಕಟ್ಟಬಹುದು. ನಮ್ಮೂರ ಕಾಮಗಾರಿ ಈ ರೀತಿ ಅವ್ಯವಸ್ಥೆ ಮಾಡಲು ನಾವು ಬಿಡುವುದಿಲ್ಲ ಎಂದು ಚೇತನ್ ನಾಯಕ್ ಇಂಜಿನಿಯರ್ ಅನ್ನ ತರಾಟೆಗೆ ತೆಗೆದುಕೊಂಡ್ರು.
ಫೌಂಡೇಶನ್ ನಿರ್ಮಾಣ ಮಾಡೋದು ಇದು ಕೆಳಗಡೆಯಿಂದ ಒಂದೇ ಥರ ಎರಡು ಥರ ಇದ್ದಂಗೆ ಅನಿಸ್ತಾ ಇದೆ. ಅಲ್ಲಿ ಸರಿಯಾದ ಕ್ಲಿಯರೆನ್ಸ್ ಕೊಡ್ತಾ ಇಲ್ಲ. ಒಂದು ಈ ಕಲ್ಲು ಹಾಕಿದ್ರೆ ಫೌಂಡೇಶನ್ ಇದ್ರ ಮೇಲೆ ಮತ್ತೆ ಪಿಲ್ಲರ್ ಇಲ್ಲ, ಏನೂ ಇಲ್ಲ, ಆಯಿತಾ. ಇಲ್ಲಿ ನಾವು ಈಗ ಕೇಳ್ಕೊಂಡಿದ್ದೇವೆ, ಕಳಪೆ ಕಾಮಗಾರಿ ಆಯಿತು ಅಂತ ಹೇಳಿದ್ರೆ ಆ ಕಾಂಟ್ರಾಕ್ಟ್ದಾರನ್ನ ಬ್ಲ್ಯಾಕ್ ಲಿಸ್ಟಿಗೆ ಹಾಕಬೇಕು ಅಂತ ಇವರು ಆದೇಶ ಮಾಡ್ತಾರೆ. ಈಗ ಇವರು ನಿರ್ಮಿತಿ ಕೇಂದ್ರದವರೇ ನಿರ್ಮಿಸಿದ್ರಿಂದ ಅವರನ್ನ ಯಾವ ಕ್ವಾಲಿಟಿಗೆ ಹಾಕಬೇಕು ಅನ್ನೋದ್ರ ಬಗ್ಗೆ ದೊಡ್ಡ ಚರ್ಚೆ ಆಗಬೇಕದು. ಯಾಕಂದ್ರೆ ಅವರು ಏನು ಅವರೇ ಮಾಡ್ತಾ ಇದ್ದಾರಲ್ಲ, ಬೇರೆಯವರಲ್ಲ ಅಲ್ಲ, ನಿರ್ಮಿತಿ ಕೇಂದ್ರದವರೇ ಮಾಡ್ತಾ ಇರೋದ್ರಿಂದ ಅವರನ್ನು ಯಾವ ಲಿಸ್ಟಿಗೆ ಹಾಕ್ತೀರಿ ನೀವು? ಈಗ ಎಲ್ಲ ಕಡೆಗೆ ನೋಡ್ರು ಇದೇ ಥರನೇ ಕಳಪೆ ಕಾಮಗಾರಿನೇ. ನಿರ್ಮಿತಿ ಕೇಂದ್ರದವರು ಎಲ್ಲೂ ಸರಿಪಡಿಸಲಿಲ್ಲ, ಆಯ್ತಾ.
ಸ್ಥಳಕ್ಕಾಗಮಿಸಿದ ಆರೋಗ್ಯ ಇಲಾಖೆಯ ಜಿಲ್ಲಾ ಸರ್ವೇಕ್ಷಣಾಧಿಕಾರಿ ಡಾಕ್ಟರ್ ಅರ್ಚನಾ, ಯಾವುದೇ ಕಟ್ಟಡಗಳು ಗುಣಮಟ್ಟ ಕಾಯ್ದುಕೊಳ್ಳಬೇಕು, ಇದಕ್ಕೆ ಗುತ್ತಿಗೆದಾರ ಸಂಸ್ಥೆ ಸರಿಯಾಗಿ ಕಾರ್ಯನಿರ್ವಹಿಸಬೇಕು. ಸಂಬಂಧಿಸಿದ ನಿರ್ಮಿತಿ ಕೇಂದ್ರದ ಮೇಲಾಧಿಕಾರಿಗಳಿಗೆ ಮತ್ತು ಆರೋಗ್ಯ ಇಲಾಖೆಯ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದೇನೆ, ಕಾಮಗಾರಿ ಕಳಪೆಯಾಗದಂತೆ ನೋಡಿಕೊಳ್ಳುತ್ತೇವೆ ಎಂದಿದ್ದಾರೆ ಎಂದು ಡಾಕ್ಟರ್ ಅರ್ಚನಾ ನಾಯ್ಕ್ ತಿಳಿಸಿದರು.
ಇದ್ರ ಬಗ್ಗೆ ನಿನ್ನೆ ದಿವಸ ಮಾಹಿತಿ ಕೊಟ್ಟಿದ್ದರು. ಅದಕ್ಕೆ ನಾನು ಇವತ್ತು ಬರ್ತೀನಿ ಅಂತ ಹೇಳಿ ಬಂದು ಈಗ ನೋಡಿದ್ವಿ, ಇಲ್ಲಿ ನಾವು ಸ್ಥಳ ಪರಿಶೀಲನೆ ಮಾಡಿದ್ದೀವಿ. ಇದ್ರ ಬಗ್ಗೆ ನಿರ್ಮಿತಿ ಕೇಂದ್ರದವರಿಗೂ ಕೂಡ ಮಾತಾಡಿದ್ದೀನಿ. ಅವ್ರು ನಾಳೆನೇ ಇಲ್ಲಿ ಬಂದು ಸೂಕ್ತ ಕ್ರಮ ತಗೋತೀನಿ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ನಾನು ಮತ್ತೆ ಹೈಯರ್ ಅವರಿಗೂ ಕೂಡ ZP CEO sir ಇರ್ಬೋದು ಅಥವಾ ನಮ್ಮ DHO madam ಅವರಿಗೂ ಕೂಡ ಇವತ್ತಿನ ದಿವಸಕ್ಕೆ ಗಮನಕ್ಕೆ ತಂದು ಮತ್ತು ಮುಂದೆ ಏನು ಅಂತ ನಾವು ಅದನ್ನು ನೋಡ್ತೀವಿ.
ಇಂಜಿನಿಯರ್ ಶಿವಚಂದ್ರ ಸ್ಥಳಕ್ಕಾಗಮಿಸಿದಾಗ ಸಾರ್ವಜನಿಕರು ಇವರ ಕಾಮಗಾರಿಯ ವಿರುದ್ಧ ಗರಂ ಆದ್ರು. ಸರಿಯಾಗಿ ಕಾಮಗಾರಿ ಮಾಡೋದಿದ್ರೆ ಮಾಡಿ, ಇಲ್ಲವಾದಲ್ಲಿ ಇಲ್ಲಿಗೆ ಬರಬೇಡಿ ಎಂದರು. ಮಾಡಿದ ಕಟ್ಟಡ ಕಾಮಗಾರಿಯ ತಳಪಾಯವನ್ನ ತೆಗೆದು ಹೊಸದಾಗಿ ಕಾಮಗಾರಿ ಮಾಡುತ್ತೇವೆ ಎಂದು ಇಂಜಿನಿಯರ್ ಭರವಸೆ ನೀಡಿದ್ರು. ಆದರೆ ಈ ಕಾಮಗಾರಿಯನ್ನ ಮೇಲಾಧಿಕಾರಿಗಳು ಬಂದು ಪರಿಶೀಲನೆ ನಡೆಸುವವರೆಗೆ ಮತ್ತೆ ಆರಂಭಿಸಬೇಡಿ ಎಂದು ಸಾರ್ವಜನಿಕರು ತಿಳಿಸಿದ್ರು. ಸ್ಥಳಕ್ಕೆ ಶೆಟಗೇರಿ ಗ್ರಾಮ ಪಂಚಾಯತ್ ಪಿಡಿಒ ಗಿರೀಶ್ ನಾಯಕ್, ಸಿಎಚ್ಒ ದೀಪಾ ಕುಂಬಾರ್, ಕಲ್ಪನಾ ನಾಯಕ್, ಬೀರಣ್ಣ ನಾಯಕ್, ಮಧುಕರ್ ನಾಯಕ್, ಕೀರ್ತಿ ಗಾಂವ್ಕರ್, ಶಿವಕುಮಾರ್ ನಾಯಕ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಬಿಲ್ ಪಾವತಿ ಸೇರಿದಂತೆ ವಿವಿಧ ಸಮಸ್ಯೆಗಳ ಪರಿಹಾರಕ್ಕೆ ಆಗ್ರಹಿಸಿ ಗುತ್ತಿಗೆದಾರರಿಂದ ಹಮ್ಮಿಕೊಳ್ಳಲು ನಿರ್ಧರಿಸಿದ್ದ ಧರಣಿಯನ್ನ ಅಧಿಕಾರಿಗಳ ಭರವಸೆಯಿಂದಾಗಿ ಮೊಟಕುಗೊಳಿಸಿ ಮನವಿ ಸಲ್ಲಿಸುವ ಮೂಲಕ ಸರ್ಕಾರದ ಗಮನಕ್ಕೆ ತರಲಾಯಿತು. ಲೋಕೋಪಯೋಗಿ ಇಲಾಖೆಗಳಲ್ಲಿ ನಗರಸಭೆ ಮತ್ತು ವಿವಿಧ ಇಲಾಖೆಗಳಲ್ಲಿ 2022-23ನೇ ಸಾಲಿನ ಹಣಕಾಸಿನ ಅವಧಿಯಲ್ಲಿ ಗುತ್ತಿಗೆದಾರರು ಕಾಮಗಾರಿಗಳನ್ನು ಪೂರ್ಣಗೊಳಿಸಿ ವರ್ಷ ಕಳೆಯುತ್ತಾ ಬಂದರೂ ಬಿಲ್ಲುಗಳು ಪಾವತಿಯಾಗಿರಲಿಲ್ಲ. ಇದರಿಂದ ಗುತ್ತಿಗೆದಾರರು ಅಸಮಾಧಾನಗೊಂಡಿದ್ರು. ಜೊತೆಗೆ ಕಾಮಗಾರಿಗಳನ್ನು ಪ್ಯಾಕೇಜ್ ಮಾಡುವುದು ಸೇರಿದಂತೆ ಗುತ್ತಿಗೆ ಕಾಮಗಾರಿ ಹಂಚಿಕೆಯಲ್ಲೂ ಉಂಟಾಗುತ್ತಿರುವ ತಾರತಮ್ಯದ ಕುರಿತು ರೋಸಿ ಹೋಗಿದ್ರು. ಇದರಿಂದಾಗಿ ಏಪ್ರಿಲ್ 8ರಂದು ಸಭೆ ಸೇರಿದ್ದ ಗುತ್ತಿಗೆದಾರರು ನಗರಸಭೆ ಹಾಗೂ ಲೋಕೋಪಯೋಗಿ ಇಲಾಖೆಯ ಎದುರು ಒಂದು ದಿನದ ಸಾಂಕೇತಿಕ ಧರಣಿ ನಡೆಸಲು ತೀರ್ಮಾನಿಸಿದ್ರು. ಅದರಂತೆ ಧರಣಿಗೆಂದು ನಗರಸಭೆಗೆ ತೆರಳಿದ್ದ ಗುತ್ತಿಗೆದಾರರಿಗೆ ಈಗ ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿದೆ. ಹೀಗಾಗಿ ಈ ಸಂದರ್ಭದಲ್ಲಿ ಧರಣಿ ನಡೆಸದಂತೆ ಅಧಿಕಾರಿಗಳು ಗುತ್ತಿಗೆದಾರರಲ್ಲಿ ಕೋರಿದ್ರು. ಜೊತೆಗೆ ಗುತ್ತಿಗೆದಾರರು ಎದುರಿಸುತ್ತಿರುವ ಸಮಸ್ಯೆಗಳನ್ನ ಪರಿಹರಿಸಲು ಶೀಘ್ರದಲ್ಲೇ ಗುತ್ತಿಗೆದಾರರ ಸಭೆ ಕರೆಯುವ ಬಗ್ಗೆಯೂ ಭರವಸೆ ನೀಡಿದ್ದರಿಂದ ಸಾಂಕೇತಿಕ ಧರಣಿಯನ್ನ ಮೊಟಕುಗೊಳಿಸಿ ಮನವಿ ಸಲ್ಲಿಸುವಿಕೆಗೆ ಸೀಮಿತಗೊಳಿಸಲಾಯಿತು. ಮನವಿಯನ್ನ ನಗರಸಭೆ ಆಯುಕ್ತ ಉದಯ್ ಕುಮಾರ್ ಶೆಟ್ಟಿ ಹಾಗೂ ಲೋಕೋಪಯೋಗಿ ಇಲಾಖೆಯ ಕಾರವಾರ ವಿಭಾಗದ ಲೆಕ್ಕ ಅಧೀಕ್ಷಕ ಶಿವಪ್ರಸಾದ್ರಿಗೆ ಮನವಿ ಸಲ್ಲಿಸಿ ಗುತ್ತಿಗೆದಾರರಿಗೆ ಮಾರ್ಚ್ ತಿಂಗಳಲ್ಲಿ ಆಗುವ ಆರ್ಥಿಕ ತೊಂದರೆ, ಬ್ಯಾಂಕುಗಳಿಗೆ ಬಡ್ಡಿ ತುಂಬಲು ಸಾಧ್ಯವಾಗದೆ ಎದುರಿಸುತ್ತಿರುವ ಸಮಸ್ಯೆ, 50 ಲಕ್ಷ ರೂಪಾಯಿಗಿಂತ ಕಡಿಮೆ ಮೊತ್ತದ ಕಾಮಗಾರಿಗೆ ಹೊರಗಿನ ತಾಲೂಕಿನ ಗುತ್ತಿಗೆದಾರರು ಟೆಂಡರ್ನಲ್ಲಿ ಭಾಗವಹಿಸುತ್ತಿದ್ದಾರೆ. 50 ಲಕ್ಷಕ್ಕಿಂತ ಹೆಚ್ಚಿನ ಮೊತ್ತದ ಕಾಮಗಾರಿಗಳಿಗೆ ಯಾರು ಬೇಕಾದರೂ ಭಾಗವಹಿಸಿ ಕಾಮಗಾರಿ ಮಾಡಬಹುದು ಎಂದು ನಿಯಮ ಮಾಡಿಕೊಂಡ್ರೂ ಕೆಲವರು ನಿಯಮ ಉಲ್ಲಂಘಿಸಿ ಟೆಂಡರ್ನಲ್ಲಿ ಭಾಗವಹಿಸುತ್ತಾರೆ. ಅಂತವರಿಗೆ ನಮ್ಮ ಸಂಘ ತಕ್ಕ ಪಾಠ ಕಲಿಸಬೇಕಾದ ಅನಿವಾರ್ಯತೆ ಇದೆ ಎಂದರು. ಏಪ್ರಿಲ್ 17ರಂದು ಜಿಲ್ಲಾ ಗುತ್ತಿಗೆದಾರ ಸಂಘದ ಸಭೆ ನಡೆಯಲಿದ್ದು, ಮುಂದಿನ ನಡೆಯ ಬಗ್ಗೆ ಅಂದು ತೀರ್ಮಾನ ಕೈಗೊಳ್ಳಲಾಗುತ್ತದೆ ಎಂದು ತಿಳಿಸಿರುವ ಗುತ್ತಿಗೆದಾರರು ಶೀಘ್ರವಾಗಿ ಗುತ್ತಿಗೆದಾರರ ಬಾಕಿ ಇರುವ ಬಿಲ್ ಪಾವತಿಸಲು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. ದೇಶದ ಅಭಿವೃದ್ಧಿಗೋಸ್ಕರ ಬ್ಯಾಂಕ್ಗಳಲ್ಲಿ ಸಾಲ ಮಾಡಿ ಬಡ್ಡಿ ಕೂಡ ತುಂಬಲು ಪರದಾಡುವಂತಾಗಿದೆ. ಕಾಲಕಾಲಕ್ಕೆ ತಕ್ಕಂತೆ ಮಾಡಿದ ಕಾಮಗಾರಿಗಳಿಗೆ ಬಿಲ್ ಪಾವತಿಸಲು ಆಗದಿದ್ರೆ ಗುತ್ತಿಗೆದಾರರ ಸಾಲದ ಬಡ್ಡಿಯನ್ನಾದರೂ ಮನ್ನಾ ಮಾಡಿ. ಅದಾನಿ, ಅಂಬಾನಿ, ವಿಜಯ್ ಮಲ್ಯ, ನೀರವ್ ಮೋದಿ ಮೊದಲಾದವರ ಸಾವಿರಾರು ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡುವ ಸರ್ಕಾರ ತಾವೇ ವಿಳಂಬ ಮಾಡಿದ ಬಿಲ್ ಪಾವತಿ ಬಗ್ಗೆ ಬಡ್ಡಿಯನ್ನಾದರೂ ಮನ್ನಾ ಮಾಡಿದ್ರೆ ತಪ್ಪೇನಿದೆ ಎಂದು ಕಾರವಾರ ತಾಲೂಕಾ ನೋಂದಾಯಿತ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಮಾಧವ್ ನಾಯಕ್ ಹೇಳಿದ್ದಾರೆ.
ಇವತ್ತು ನಮ್ಮ ಕಾರವಾರ ತಾಲೂಕಾ ನೋಂದಾಯಿತ ಸಿವಿಲ್ ಗುತ್ತಿಗೆದಾರರ ಸಂಘದ ವತಿಯಿಂದ ಇವತ್ತು ನಗರಸಭೆಯ ಒಂದು ಪೌರಾಯುಕ್ತರಿಗೆ ಒಂದು ಮನವಿಯನ್ನು ನಾವು ಇವತ್ತು ಕೊಟ್ಟಿದ್ದೇವೆ. ಏನಂತ ಹೇಳಿದರೆ, ನಮ್ಮದು ಪೇಮೆಂಟು ಆದಷ್ಟು ಬೇಗ ಆಗಬೇಕು. ಪೇಮೆಂಟ್ ಆಗದೆ ಹೋದರೆ ನಮ್ಗೆ ತೊಂದರೆ ಆಗ್ತಾಯಿದೆ. ಮತ್ತು ಕೆಲವು ಟೆಂಡರ್ನಲ್ಲಿಯೂ ಸಹಿತ ತಾರತಮ್ಯ ಆಗ್ತಾ ಇದ್ದಾವೆ. ಆ ತಾರತಮ್ಯವನ್ನು ನಿವಾರಿಸಬೇಕು. ಅನೇಕ ಸಮಸ್ಯೆಗಳಿದ್ದಾವೆ, ಅದನ್ನು ನಾವು ಸಹಿತ ಮಾತಾಡಿದ್ದೇವೆ. ಇವತ್ತು ನಮಗೆ ಸಾಂಕೇತಿಕವಾಗಿ ನಾವು ಧರಣಿ ಮಾಡ್ತೇವೆ, ಒಂದೆರಡು ತಾಸು ನಗರಸಭೆ ಮುಂದೆ ಧರಣಿ ಮಾಡ್ತೇವೆ ಅಂತ ಹೇಳಿ ನಾವು ಲಿಖಿತವಾಗಿ ಸಹಿತ ನಾವು ಮನವಿಯನ್ನು ಕೊಟ್ಟಿದ್ವಿ. ಆ ಹಿನ್ನೆಲೆಯಲ್ಲಿ ಚುನಾವಣಾಧಿಕಾರಿಗಳು ಮತ್ತು ಅಧಿಕಾರಿಗಳು ಸಹಿತ ನಮಗೆ ಬಹಳ ವಿನಂತಿ ಮಾಡಿಕೊಂಡ್ರು, ನೀವು ಧರಣಿಯನ್ನು ಬಿಟ್ಟು ಮನವಿ ಕೊಡಿ, ಮುಂದೆ ಮತ್ತೆ ಧರಣಿ ಮಾಡಲಿಕ್ಕೆ ಅವಕಾಶ ಇದೆ ಹೀಗೆ ಹೇಳಿ ವಿನಂತಿಸಿಕೊಂಡಾಗ ನಾವು ವಿನಮ್ರದಿಂದ ಒಪ್ಪಿಕೊಂಡು ನಾವು ಅದಕ್ಕೂ ಅಡ್ಡಿಲ್ಲ ಅಂತ ಹೇಳಿ ಈಗ ನಮ್ಮ ಏನು ಧರಣಿಯನ್ನು ಮುಂದೂಡಿದ್ದೇವೆ. ನಮ್ಮ ಜಿಲ್ಲಾ ಸಂಘದಿಂದ ಸಹಿತ 17ನೇ ತಾರೀಕಿಗೆ, ಇದೇ ಬರುವ 17 ತಾರೀಕಿಗೆ ಒಂದು ನಿರ್ಣಯಕ್ಕೆ ಬರ್ತಾರೆ. ಇಡೀ ಜಿಲ್ಲೆಯಾದ್ಯಂತ ಕಾಮಗಾರಿಯನ್ನು ಸ್ಥಗಿತ ಮಾಡಬೇಕು ಬೇಡವೋ ಅಂತ ಹೇಳೋದ್ರ ಬಗ್ಗೆ ಅದು ಸಹ ನಿರ್ಧಾರ ಮಾಡ್ತಾರೆ. ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಧೀರು ಶಾನ್ಭಾಗರು ಮತ್ತು ಎಲ್ಲರೂ ಸೇರಿ ಒಂದು ಜಿಲ್ಲೆಯ ಎಲ್ಲ ಗುತ್ತಿಗೆದಾರರು ಒಂದು ನಿರ್ಣಯ ಮಾಡ್ತೇವೆ. ಅದರ ನಂತರ ನಾವು ಒಂದು ಪ್ರತಿಭಟನೆಯ ದಾರಿಯನ್ನು ಹಿಡಿದ್ದೇವೆ. ಸದ್ಯಕ್ಕೆ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ನಮ್ಮ ಏನು ಸಾಂಕೇತಿಕ ಧರಣಿಯನ್ನು ಮೊಟಕುಗೊಳಿಸಿದ್ದೇವೆ.
ಈಗ ನಿಮಗೆ ನಗರಸಭೆಯಿಂದ ಎಷ್ಟು ಹಣ ಬರೋದು ಬಾಕಿ ಇದೆ?
ನಗರಸಭೆಯಿಂದ ನಮಗೆ ಎಲ್ಲ ಗುತ್ತಿಗೆದಾರರಿಗೆ ಸೇರಿ 5ರಿಂದ 6 ಕೋಟಿ ರೂಪಾಯಿ ಹಣ ಬರಬೇಕು.
ಎಷ್ಟು ದಿನದಿಂದ ಬಾಕಿ ಇದೆ?
ಇದು ಕೆಲಸ ಪ್ರಾರಂಭನೇ ಇರ್ತದೆ. ಕಳೆದ 1-1.5 ವರ್ಷದಿಂದ ಪೆಂಡಿಂಗ್ ಇದ್ದ ಬಿಲ್ಗಳು ಇದ್ದಾವೆ. ಕೆಲಸ ಈಗ ಮಾಡ್ತಾ ಇದ್ದವು ಕೆಲಸಗಳು ಇದ್ದಾವೆ. ಕೆಲವೊಂದು ಕಾಮಗಾರಿಗಳು ಹೇಗಾಗಿದ್ದಾವೆ ಅಂತ ಹೇಳಿದ್ರೆ 10 ಲಕ್ಷದ ಕೆಲಸ ಮಾಡಿ 40 ಲಕ್ಷಕ್ಕೆ ಮುಟ್ಟಿಸಿದ್ದಾರೆ. ಇಂಥವೆಲ್ಲ ಆಗಿದ್ದಾವೆ. ಅವೆಲ್ಲ ಸರಿಪಡಿಸ್ಕೊಳ್ಬೇಕು ಅಂತ ಹೇಳ್ಕೊಂಡು ನಾವು ಹೇಳಿದ್ದೇವೆ.
ರಾಜ್ಯ ವಿಧಾನಸಭಾ ಚುನಾವಣೆಗೆ ಗುರುವಾರದಿಂದ ನಾಮಪತ್ರ ಸಲ್ಲಿಕೆಗೆ ಅಧಿಸೂಚನೆ ಜಾರಿಯಾಗಿದ್ದು, ಜಿಲ್ಲೆಯಲ್ಲಿ ಪಾರದರ್ಶಕ ಹಾಗೂ ನ್ಯಾಯಸಮ್ಮತವಾಗಿ ಚುನಾವಣೆಯನ್ನ ನಡೆಸುವ ನಿಟ್ಟಿನಲ್ಲಿ ಭಾರತ ಚುನಾವಣಾ ಆಯೋಗದ ಆದೇಶದ ಮೇರೆಗೆ 7 ಅಧಿಕಾರಿಗಳು ಚುನಾವಣಾ ವೀಕ್ಷಕರಾಗಿ ಜಿಲ್ಲೆಗೆ ಆಗಮಿಸಲಿದ್ದಾರೆ ಎಂದು ಜಿಲ್ಲಾಧಿಕಾರಿ ಪ್ರಭುಲಿಂಗ ಕವಳಿಕಟ್ಟಿ ಹೇಳಿದರು. ಭಟ್ಕಳ ಸಹಾಯಕ ಆಯುಕ್ತರ ಕಚೇರಿಯಲ್ಲಿ ತಾಲೂಕಿನ ಅಧಿಕಾರಿಗಳೊಂದಿಗೆ ಚುನಾವಣಾ ಸಿದ್ಧತೆ ಪರಿಶೀಲನೆ ಸಭೆಯ ನಂತರ ಕರಾವಳಿ ಮುಂಜಾವುನೊಂದಿಗೆ ಮಾತನಾಡಿದ ಅವರು, ಗುರುವಾರದಿಂದ ಅಧಿಸೂಚನೆ ಜಾರಿಯಾಗಿದ್ದು, ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಭೇಟಿ ನೀಡಿ ಅಲ್ಲಿನ ಅವಶ್ಯಕತೆಗಳ ಬಗ್ಗೆ ಪರಿಶೀಲಿಸಲಾಗಿದೆ. ಚುನಾವಣಾ ಖರ್ಚು ವೆಚ್ಚಗಳ ಪರಿಶೀಲನೆಗೆ 2 ವಿಧಾನಸಭಾ ಕ್ಷೇತ್ರಕ್ಕೆ ಒಬ್ಬರಂತೆ ಮೂವರು ಸಾಮಾನ್ಯ ವೀಕ್ಷಕರು ಹಾಗೂ ಒಬ್ಬರು ಪೊಲೀಸ್ ವೀಕ್ಷಕರು ಸೇರಿದಂತೆ 7 ವೀಕ್ಷಕರನ್ನ ಉತ್ತರ ಕನ್ನಡ ಜಿಲ್ಲೆಗೆ ಚುನಾವಣಾ ಕಾರ್ಯಕ್ಕಾಗಿ ಆಯೋಗ ನಿಯೋಜಿಸಿದೆ. ಜನವರಿ 19, 20ರ ವೇಳೆಗೆ ವೀಕ್ಷಕರು ಜಿಲ್ಲೆಗೆ ಆಗಮಿಸುವ ನಿರೀಕ್ಷೆ ಇದ್ದು, ಅವರಿಗೆ ಚುನಾವಣೆಯ ಕುರಿತಂತೆ ಮಾಹಿತಿಯನ್ನ ನೀಡುತ್ತೇವೆ. ಸಾರ್ವಜನಿಕರಿಗೆ ವೀಕ್ಷಕರನ್ನ ಭೇಟಿಯಾಗಲು ಅವಕಾಶ ನೀಡಲಾಗುತ್ತಿದ್ದು, ಯಾವುದೇ ದೂರುಗಳಿದ್ದಲ್ಲಿ ನೀಡಬಹುದಾಗಿದೆ ಎಂದರು. ಗುರುವಾರದಿಂದಲೇ ನಾಮಪತ್ರ ಸಲ್ಲಿಕೆ ಕಾರ್ಯ ಆರಂಭವಾಗಿದ್ದು, ಚುನಾವಣಾಧಿಕಾರಿಗಳ ಕಚೇರಿಯ ಸುತ್ತ 144 ಜಾರಿ ಮಾಡಲಾಗುವುದು. ನಾಮಪತ್ರ ಸಲ್ಲಿಸಲು 5 ಜನರಿಗೆ ಮಾತ್ರ ಅವಕಾಶ ನೀಡಲಾಗುತ್ತಿದ್ದು, 3 ವಾಹನಗಳನ್ನು ಮಾತ್ರ ಕಚೇರಿಯ ಆವರಣದ ಒಳಗೆ ತೆಗೆದುಕೊಂಡು ಹೋಗಬಹುದಾಗಿದೆ. ಈ ವಿಷಯದಲ್ಲಿ ಸಾರ್ವಜನಿಕರು ಸಹಾಯ ನೀಡಬೇಕು ಎಂದು ವಿನಂತಿಸಿಕೊಂಡರು. ಇದಕ್ಕೂ ಪೂರ್ವದಲ್ಲಿ ಜಿಲ್ಲಾಧಿಕಾರಿಗಳು ಚುನಾವಣಾ ಸಲಕರಣೆ ಪೂರೈಕೆ ಸಂಗ್ರಹ ಕೇಂದ್ರ ಶ್ರೀ ಗುರು ಸುಧೀಂದ್ರ ಕಾಲೇಜಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ನಂತರ ಅಧಿಕಾರಿಗಳ ಸಭೆಯಲ್ಲಿ ಮಾತನಾಡಿದ ಜಿಲ್ಲಾಧಿಕಾರಿ ಪ್ರಭುಲಿಂಗ, ಅಧಿಕಾರಿಗಳು ಚುನಾವಣಾ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು, ಯಾವುದೇ ವಿಷಯದಲ್ಲಿ ನಿರ್ಲಕ್ಷ್ಯ ತೋರಬಾರದು ಎಂದು ಎಚ್ಚರಿಸಿದರು.
ಕರ್ನಾಟಕ ವಿಧಾನಸಭೆಯ ಪತ್ರ ಸಲ್ಲಿಕೆ ಪ್ರಕ್ರಿಯೆ ಪ್ರಾರಂಭ ಆಗ್ತದೆ. ಈ ಹಿನ್ನೆಲೆಯಲ್ಲಿ ಜಿಲ್ಲೆಯ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಗಳಿಗೆ ಭೇಟಿ ನೀಡಿ ಅಲ್ಲಿ ತಯಾರಿ ಯಾವ ರೀತಿಯಾಗಿದೆ ಅನ್ನೋದನ್ನು ಪರಿಶೀಲನೆ ಮಾಡಿ, ಅನಂತರ ಯಾವುದು ಅಗತ್ಯತೆಯ ಅನುಸಾರವಾಗಿ ನಿರ್ದೇಶನಗಳನ್ನು ಕೊಡೋದಕ್ಕೆ ಎಲ್ಲ ಕಡೆ ಭೇಟಿ ನೀಡ್ತಾ ಇದ್ದೀನಿ. ಭಟ್ಕಳಕ್ಕೆ ಇವತ್ತು ಭೇಟಿ ನೀಡಿ ಎಲ್ಲ ಇಲಾಖೆಯ ಅಧಿಕಾರಿಗಳೊಂದಿಗೆ, ನಮ್ಮ ಸೆಕ್ಟರ್ ಆಫೀಸರ್ಗಳೊಂದಿಗೆ, flying squad, video surveillance team, video viewing team ಹಾಗೂ ಇನ್ನಿತರ ಎಲ್ಲ ನಮ್ಮ ಕಚೇರಿಯಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ಆಡಿಟ್ ಟೀಮ್ ಇರ್ಬೋದು, ಅಕೌಂಟ್ ಮಾನಿಟರಿಂಗ್ ಟೀಮ್ ಇರ್ಬೋದು, ಇವರೆಲ್ಲರನ್ನು ಸೇರಿಸಿಕೊಂಡು ಇವತ್ತು ರಿವ್ಯೂವನ್ನು ಮಾಡಿದ್ದೀವಿ. ನಾಳೆ ಜಿಲ್ಲೆಗೆ 3 ಜನ ಎಕ್ಸ್ಪೆಂಡಿಚರ್ ಅಬ್ಸರ್ವರ್ ಕೂಡ ಬರ್ತಾ ಇದ್ದಾರೆ. ಎರಡೆರಡು ಕಾನ್ಸ್ಟಿಟ್ಯೂಯೆನ್ಸಿಗೆ ಒಬ್ಬರು ಅಂತ ಹೇಳಿ 3 ಜನ ಎಕ್ಸ್ಪೆಂಡಿಚರ್ ಅಬ್ಸರ್ವರ್ ಬರ್ತಾರೆ. ಆನಂತರ 3 ಜನ ಜನರಲ್ ಅಬ್ಸರ್ವರ್ ಕೂಡ ಇವತ್ತು ನಮಗೆ ಮಾಹಿತಿ ಬಂದಿದೆ. ಅವರು ಸುಮಾರು 19 ಅಥವಾ 20ನೇ ತಾರೀಕಿನಂದು ಜಿಲ್ಲೆಗೆ ಬರುವ ನಿರೀಕ್ಷೆ ಇದೆ. ಆನಂತರ ಜಿಲ್ಲೆಗೆ ಒಟ್ಟಾರೆ ಒಬ್ಬರು ಪೊಲೀಸ್ ಅಬ್ಸರ್ವರ್ ಕೂಡ ಬರ್ತಾರೆ. ಸೊ ಹೀಗಾಗಿ 7 ಜನ ನಮಗೆ ಎಲ್ಲ ರೀತಿಯ ಅಬ್ಸರ್ವರ್ಗಳು ಜಿಲ್ಲೆಯಲ್ಲಿರ್ತಾರೆ.
ಈ ಸಂದರ್ಭದಲ್ಲಿ ಸಹಾಯಕ ಆಯುಕ್ತೆ ಮಮತಾದೇವಿ, ತಹಶೀಲ್ದಾರ್ ತಿಪ್ಪೇಸ್ವಾಮಿ ಉಪಸ್ಥಿತರಿದ್ದರು.
ಜಾಗತಿಕ ಗುಣಮಟ್ಟದ ಆಭರಣದ ಮಳಿಗೆ ಕಾರವಾರದ ಸ್ವಾಗತ್ ಜ್ಯುವೆಲ್ಲರ್ಸ್ ಅವರಿಂದ ರಾಷ್ಟ್ರದಲ್ಲಿಯೇ ಹೆಸರುವಾಸಿಯಾದ ಕೈಗೆಟುಕುವ ಬೆಲೆಯಲ್ಲಿ ಐಜಿಐ ಪ್ರಮಾಣೀಕೃತ ಆಂಟಿಕ್ ಮಾದರಿಯ ಆಭರಣ ತಯಾರಿಕಾ ಸಂಸ್ಥೆ ಕಿಸ್ನಾ ಬ್ರ್ಯಾಂಡ್ನ ವಜ್ರದ ಆಭರಣಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ. ಏಪ್ರಿಲ್ 14ರಿಂದ 16ರವರೆಗೆ 3 ದಿನ ಕಾರವಾರದ ಗ್ರೀನ್ ಸ್ಟ್ರೀಟ್ ರಸ್ತೆಯ ಹೋಟೆಲ್ ಪ್ರೀಮಿಯರ್ ರೆಸಿಡೆನ್ಸಿ ಹಾಲ್ನಲ್ಲಿ ನಡೆಯಲಿದೆ. ಕೈಗೆಟುಕುವ ಶ್ರೇಣಿ 95%, ಜೀವಿತಾವಧಿ ವಿನಿಮಯ ಮೌಲ್ಯ 90%, ಜೀವಿತಾವಧಿಯ ಕ್ಯಾಶ್ ಬ್ಯಾಕ್, ಅಚ್ಚರಿಯ ದರ, ಅಪರೂಪದ ವಿನ್ಯಾಸ, ಕಂಡರೆ ಖರೀದಿಸದೆ ಇರಲಾರದಷ್ಟು ಆಕರ್ಷಣೆ ಹೊಂದಿರುವ ಕಲಾತ್ಮಕ ವಜ್ರದ ಆಭರಣಗಳ ಬೃಹತ್ ಮೇಳ. ಒಮ್ಮೆ ಭೇಟಿ ನೀಡಿ, ಖರೀದಿಸಿ, ಆನಂದಿಸಿ. Swagat Jewellers, a unit of Swagat Abharan Private Limited, House of Diamond, Gold and Silver Ornaments, Coutinho Road, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ Memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.